ಯಾ ದೇವಿ ಸರ್ವಭೂತೇಷು ಲಕ್ಷ್ಮೀ ರೂಪೇಣ ಸಂಸ್ಥಿತಾ, ನಮಸ್ತಸ್ಯೈ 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 ನಮೋ ನಮಃ. ನಮ್ಮ ವೀಕ್ಷಕ ಬಾಂಧವರಿಗೆ ರಾಘವೇಂದ್ರ ಭಟ್ ಆದ ನಾನು ಮಾಡುವ ವಂದನೆಗಳು. ನಮ್ಮಲ್ಲಿ ತುಂಬ ಜನ ಬಂದು ಸಮಸ್ಯೆಗಳನ್ನು ಹೇಳುವಾಗ ಇದು ಒಂದು ಸಮಸ್ಯೆ ಇದೆ. ಏನು? ketta drushti ಇಲ್ಲ ದೃಷ್ಟಿ ದೋಷ ಅಂತ ಹೇಳಿ ಅಲ್ವಾ? ಹಾ, ನಮ್ಮಲ್ಲಿ ತುಂಬ ಜನ ಹೇಳ್ತಾರೆ, ಸ್ವಾಮಿ ವರ್ಷದ ಹಿಂದ್ಗಡೆ ತುಂಬಾ ದಪ್ಪ ಆಗಿದ್ದೆ, ಯಾರ್ದೋ ಒಂದು ketta drushti ನನಗೆ ಬಿದ್ದು ತುಂಬಾ ಸಣ್ಣಕ್ಕಾಗ್ಬಿಟ್ಟಿದ್ದೇನೆ, ತುಂಬಾ ಆರೋಗ್ಯವಂತನಾಗಿದ್ದೆ, ಈಗ ತಿಂಗಳು ತಿಂಗಳು ಕೂಡ ಡಾಕ್ಟರ್ ಹತ್ರ ಹೋಗದೆ ಇರ್ಲಿಕ್ಕೆ ಆಗ್ತಾ ಇಲ್ಲ. ಇನ್ನು ಕೆಲವೊಬ್ರು ಹೇಳ್ತಾರೆ, ತುಂಬಾ ಸಂಪಾದನೆ ಆಗುತ್ತೆ ಐನವರೇ, ಈಗ ಮಾತ್ರ ಯಾವ ಕೆಲಸವೂ ಕೂಡ ಸಿಗ್ತಾ ಇಲ್ಲ, ಬಂದ ದುಡ್ಡು ಮನೆಯಿಂದ ಹೊರಗೆ ಹೋಗ್ಲಿಕ್ಕೆ ಯಾವಾಗ್ಲೂ ಕಾಯ್ತಾ ಇರುತ್ತೆ, ಯಾರ್ದೋ ಒಂದು ದೃಷ್ಟಿದೋಷ ಬಿದ್ದಿದೆ, ketta drushti ಬಿದ್ದಿದೆ ಅಂತ ನಮ್ಮಲ್ಲಿ ಹೇಳ್ತಾ ಇರ್ತಾರೆ. ಇದು ಕೂಡ ಸತ್ಯವೇ. ಯಾಕೆ ಅಂತ ಹೇಳಿದ್ರೆ ಶಾಸ್ತ್ರ ಒಂದು ಕಡೆ ಹೇಳುತ್ತೆ, ದೃಷ್ಟಿಕೋನ ಇರಬೇಕು ಅಂತ ಹೇಳುತ್ತೆ. ಅಂದ್ರೆ ದೃಷ್ಟಿಕೋನ ಅಂತಂದ್ರೆ ಒಳ್ಳೆಯ ದೃಷ್ಟಿ ಅಂತ ಹೇಳಿ ಅರ್ಥ. ಆದ್ರೆ ಪ್ರಪಂಚದಲ್ಲಿ ಕೆಲವೊಬ್ರದ್ದು ಕೋಣ ದೃಷ್ಟಿಯಾಗಿದೆ. ಕೋಣ ಅಂದ್ರೆ ಗೊತ್ತಲ್ವಾ? ಆ ಅಂತಹ ಕೋಣ ದೃಷ್ಟಿ ಅಕಸ್ಮಾತ್ ಬಿದ್ದಾಗ ಅದಕ್ಕೆ ನಾವು ದೃಷ್ಟಿದೋಷ ಅಂತ ಹೇಳಿ ಕರಿತೇವೆ. ಇಂತಹ ದೃಷ್ಟಿದೋಷಕ್ಕೂ ಕೂಡ ನಮ್ಮ ಶಾಸ್ತ್ರದಲ್ಲಿ ಕೆಲವೊಂದು ಸುಲಭ ಪರಿಹಾರಗಳನ್ನು ಹೇಳಿದ್ದಾರೆ. ಯಾವುದು ಅಂತ ನೋಡುವುದಾದರೆ, ಯಾರಿಗೆ ದೃಷ್ಟಿದೋಷ ಬಿದ್ದಿದೆ ಅಂತ ಹೇಳಿ ಅನಿಸುತ್ತೋ, ಇಲ್ಲ ಯಾರಾದರೂ ಒಂದು ದೃಷ್ಟಿ ನಿನಗೆ ಬಿದ್ದಿರಬಹುದು, ದೃಷ್ಟಿ ತೆಗೆದಿಸ್ಕೋ ಅಂತ ಯಾರಾದರೂ ಹೇಳಿದ ಪಕ್ಷದಲ್ಲಿ ನೀವು ಇಂತಹ ಪರಿಹಾರಗಳನ್ನು ಮಾಡಿಕೊಳ್ಳಬಹುದು. ಸಂಜೆಯ ಕಾಲದಲ್ಲಿ, ಅಂದ್ರೆ ಸೂರ್ಯ ಮುಳುಗಿ ರಾತ್ರಿಯ ಬರುವ ಸಮಯಕ್ಕೆ ಸಂಜೆ ಕಾಲ ಅಂತ ಹೇಳಿ ಕರಿತೇವೆ. ಅಂತಹ ಸಂಜೆ ಕಾಲದಲ್ಲಿ ಯಾವುದಾದರೂ ಒಂದು ತಿನ್ನುವ ಪದಾರ್ಥಗಳನ್ನು ಅದನ್ನು ನಿವಾರಿಸಿ, ಅಂದ್ರೆ ಮೂರು ಸಲ ಸೀದಾ ಸುತ್ತಿಸಿ ಉಲ್ಟಾ ಮೂರು ಸಲ ಸುತ್ತಿಸುವುದಕ್ಕೆ ನಿವಾರಿಸುವುದು ಅಂತ ಹೇಳಿ ಕರೀತಾರೆ. ಅಂತಹ ನಿವಾರಿಸಿದ ಪದಾರ್ಥವನ್ನು ಮನೆಯಿಂದ ಹೊರಗಡೆ ಹಾಕುವಂತಹದ್ದು, ಇಲ್ಲ ಯಾವುದಾದರೂ ಪ್ರಾಣಿ ಪಕ್ಷಿಗಳಿಗೆ ಹಾಕುವಂತಹದ್ದು. ಹೀಗೆ ಮಾಡುವುದರಿಂದ ದೃಷ್ಟಿದೋಷ ಪರಿಹಾರ ಆಗುತ್ತೆ. ಇಲ್ಲದಿದ್ದರೆ ಒಂದು ಮೊತ್ತದ ಹಣವನ್ನು, ಅಂದ್ರೆ ದುಡ್ಡನ್ನು ನಿವಾರಿಸಿ ಯಾವುದಾದ್ರೂ ಅಗತ್ಯ ಇರ ಇರತಕ್ಕಂತಹ ಪ್ರಜೆಗಳಿಗೆ, ಅಗತ್ಯ ಇರತಕ್ಕಂತಹ ಜನರಿಗೆ ಕೊಡುವುದರಿಂದ ದೃಷ್ಟಿದೋಷಗಳು ನಿವಾರಣೆಯಾಗುತ್ತೆ. ಇಲ್ಲದಿದ್ದರೆ ಆ ಕುಂಬಳಕಾಯಿಯಿಂದ, ನಿಂಬೆಹಣ್ಣಿನಿಂದ, ಹಸಿರು ಮೆಣಸಿಕಾಯಿಯಿಂದ, ಕನಿಷ್ಠ ಪಕ್ಷ ಉಪ್ಪಿನಿಂದಾದರೂ ನಾವು ನಿವಾರಣೆಯನ್ನು ಮಾಡುವ ಮೂಲಕ ದೃಷ್ಟಿದೋಷಗಳನ್ನು ಪರಿಹಾರ ಮಾಡಿಕೊಳ್ಳಬಹುದು. ಇದು ಶಾಸ್ತ್ರೀಯವಾಗಿರ್ತಕ್ಕಂತಹ ವಿಧಾನ. ಯಾರಿಗಾದರೂ ದೃಷ್ಟಿದೋಷ ಬಂದಲ್ಲಿ ಇವುಗಳನ್ನು ಮಾಡುವ ಮುಖಾಂತರವಾಗಿ ದೃಷ್ಟಿದೋಷಗಳನ್ನು ತೆಗೆಸಿಕೊಂಡು ಆರೋಗ್ಯವಂತರಾಗಿ, ಸುಖವಂತರಾಗಿ, ಭಾಗ್ಯವಂತರಾಗಿ ಇರಿ ಅಂತ ಹೇಳುತ್ತಾ ಇಲ್ಲಿಗೆ ಶ್ರೀಕೃಷ್ಣಾರ್ಪಣಮಸ್ತು.